ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಹೊಸ ಪ್ರೊಮೋ ಅಪ್ಡೇಟ್ ಬಂದಿದೆ. ಈ ಪ್ರೊಮೋ ಫುಲ್ ಆಗಿ ನಮ್ಮ ಗಿಲ್ಲಿ ನಟರ ಅವರ ವಾಲ್ ಫ್ರೇಮ್ ಬಗ್ಗೆ. ಗಿಲ್ಲಿಯ ಎಂಟ್ರಿ, ಅವರ ಡ್ಯಾನ್ಸ್, ಜನಗಳ ಕೂಗು, ಪ್ರೀತಿ, ರಿಯಾಕ್ಷನ್, ಅದರ ಜೊತೆಗೆ ಅಭಿಮಾನಿಗಳು ಹಾಕಿಸಿಕೊಂಡಿರುವ ಟ್ಯಾಟೂ ಎಲ್ಲವೂ ನೋಡಿದರೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ಗೈಸ್, ಈ ಸೀಸನ್ ಇಷ್ಟು ಕ್ರೇಜ್ ನಾನು ಯಾವ ಕಂಟೆಸ್ಟೆಂಟ್ಗೂ ನೋಡಿಲ್ಲ. ಗಿಲ್ಲಿಗೆ ಸಿಕ್ಕಿರೋ ಪ್ರೀತಿ, ಸಪೋರ್ಟ್, ರೆಸ್ಪೆಕ್ಟ್ ಎಲ್ಲವೂ ಬೇರೆ ಲೆವೆಲ್. ಈ ಪ್ರೋಮೋ ನೋಡಿದ ಮೇಲೆ ಗಿಲ್ಲಿಗೆ ಎಷ್ಟು ಖುಷಿಯಾಗಿರಬಹುದು ಅಂತ ಊಹೆ ಮಾಡಿಕೊಳ್ಳಿ. ಅಷ್ಟೇ ಅಲ್ಲ, ಸೇಫ್ಟಿಗಾಗಿ ಎಕ್ಸ್ಟ್ರಾ ಬೌನ್ಸರ್ಗಳನ್ನು ಕೂಡ ನಿಲ್ಲಿಸಿರಬಹುದು. ನೋಡಿದರೆ ಈ ಕ್ರೇಜ್ ಎಷ್ಟು ಸೀರಿಯಸ್ ಅಂತ ಗೊತ್ತಾಗುತ್ತೆ. ಪ್ರೋಮೋದಲ್ಲಿ ಜನಗಳ ರಿಯಾಕ್ಷನ್ ನೋಡಿದರೆ ಅವರು ಗಿಲ್ಲಿಯನ್ನ ಒಬ್ಬ ಕಂಟೆಸ್ಟೆಂಟ್ ಆಗಿ ಅಲ್ಲ, ತಮ್ಮ ಮನೆ ಹುಡುಗ ಅಂತಾನೆ ನೋಡ್ತಾ ಇದ್ದಾರೆ. ಆ ಪ್ರೀತಿ, ಆ ಕೂಗು, ಇದನ್ನ ಎಕ್ಸ್ಪ್ರೆಷನ್ ಮಾಡೋಕೆ ಪದಗಳೇ ಸಾಲಲ್ಲ. ಗಿಲ್ಲಿ ಎಷ್ಟೇ ಸ್ಟೇಜ್ಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡಿರಲಿ, ಇಷ್ಟೊಂದು ಜನಗಳ ಮಧ್ಯೆ ಬಂದಾಗ ಅವರಲ್ಲೂ ನರ್ವಸ್ನೆಸ್ ಕಾಣಿಸ್ತಿದೆ. ಅದನ್ನೇ ರಿಯಾಲಿಟಿ. ಒಂದು ವಿಶೇಷ ಅಂದರೆ ಅಭಿಮಾನಿಯೊಬ್ಬರು ಗಿಲ್ಲಿಯ ಹೆಸರಿಗೆ ಟ್ಯಾಟೂ ಹಾಕಿಸಿಕೊಂಡಿರುವುದು. ಇದು ಸಣ್ಣ ವಿಷಯ ಅಲ್ಲ. ಟ್ಯಾಟೂ ಅಂದರೆ ಲೈಫ್ ಲಾಂಗ್. ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ಗೆ ಈ ಲೆವೆಲ್ ಪ್ರೀತಿ ಸಿಗೋದು ರೇರ್. ಈ ಸೀಸನ್ ನೋಡಿದರೆ ನನಗಂತೂ ಮೂವಿ ಸೀನ್ ಥರ ಅನಿಸಿತು. ಜನಗಳು ಕೈ ಬಿಡೋಕೆ ರೆಡಿ ಇಲ್ಲ. ಟಚ್ ಮಾಡಬೇಕು, ಒಮ್ಮೆ ಹತ್ತಿರ ಹೋಗಬೇಕು ಅನ್ನೋ ಫೀಲಿಂಗ್ ಪಕ್ಕ ನೆಕ್ಸ್ಟ್ ಲೆವೆಲ್. ಗಿಲ್ಲಿ ಮಾತ್ರ ಫುಲ್ ಬ್ಲ್ಯಾಂಕ್. ಏನು ಮಾತಾಡಬೇಕು ಅನ್ನೋದೇ ಕೂಡ ಗೊತ್ತಾಗ್ತಿಲ್ಲ ಸ್ಟೇಜ್. ಎಷ್ಟು ಅನುಭವ ಇರುವ ವ್ಯಕ್ತಿ ಈ ಥರ ಎಮೋಷ್ನಲ್ ಆಗ್ತಾ ಅಂದರೆ ಕ್ರೇಜ್ ಯಾವ ಮಟ್ಟಕ್ಕೆ ಇದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ವಾಲ್ ಫ್ರೇಮ್ನಲ್ಲಿ ಗಿಲ್ಲಿಯ ಜರ್ನಿಯ ಎಲ್ಲ ಪ್ರಮುಖ ಕ್ಷಣಗಳಿವೆ. ಫಸ್ಟ್ ಎಂಟ್ರಿ, ಟಾಸ್ಕ್ಗಳು, ಎಮೋಷ್ನಲ್ ಮೂಮೆಂಟ್ಸ್, ಡ್ಯಾನ್ಸ್, ಕಿಚ್ಚನ ಚಪ್ಪಾಳೆ, ಕುಟುಂಬದ ಕ್ಷಣಗಳು, ಒಂದು ಕಂಪ್ಲೀಟ್ ಜರ್ನಿ. ನಿಜ ಹೇಳ್ಬೇಕಂದ್ರೆ ಈ ಸೀಸನ್ ಇಷ್ಟು ದೂರ ಇಂಟ್ರೆಸ್ಟಿಂಗ್ ಆಗಿರೋದಕ್ಕೆ ಗಿಲ್ಲಿಯ ಕಾಂಟ್ರಿಬ್ಯೂಷನ್ ತುಂಬ ಜಾಸ್ತಿ. ಇವರಿಲ್ಲದೆ ಇದ್ದಿದ್ರೆ ಈ ಸೀಸನ್ ಕತೆ ಹೇಗಿರ್ತಿತ್ತೋ ಗೊತ್ತಿಲ್ಲ. ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರ ಮಾತುಗಳು ಕೂಡ ಒಂದು ಪಾಯಿಂಟ್ ಕ್ಲಿಯರ್ ಮಾಡ್ತವೆ. ಆಟದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಕೇವಲ ಮಾತ್ರ ಈ ವ್ಯಕ್ತಿಗೆ ಇದೆ. ಗಿಲ್ಲಿಯ ಸ್ಪೀಚ್ ನೋಡಿದರೆ ಅವರಿಗೆ ಮನೆ ಮತ್ತು ಅಭಿಮಾನಿಗಳ ಮಧ್ಯೆ ವ್ಯತ್ಯಾಸ ತುಂಬ ಕ್ಲಿಯರ್. ಮನೆ ಬದಲಾಗಬಹುದು, ಆದರೆ ಅಭಿಮಾನಿಗಳ ಪ್ರೀತಿ ಯಾವತ್ತೂ ಹೋಗಲ್ಲ. ಇದೇ ಗಿಲ್ಲಿಯ ದೊಡ್ಡ ಗೆಲುವು. ಕಪ್ ಬರಲಿ ಬಿಡಲಿ, ಈ ಪ್ರೀತಿ ಸಿಕ್ಕಿದ್ರೆ ಸಾಕು, ಅದು ಲೈಫ್ ಲಾಂಗ್ ಮೆಮೊರಿ. ನಿಮಗೆ ಈ ಪ್ರೋಮೋ ಹೇಗನ್ನಿಸ್ತು ಗೈಸ್? ಗಿಲ್ಲಿಯ ವಾಲ್ ಫ್ರೇಮ್ ನಿಮಗೆ ಟಚ್ ಆಯ್ತಾ? ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.